ಗದಗ ಬೆಟಗೇರಿ ಗವಳಿ ಸಮಾಜ ಹಾತಲಗೇರಿ ನಾಕಾದ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಅನ್ನಸಂತರ್ಪಣೆ. ಗದಗ ಬೆಟಗೇರಿ ಗವಳಿ ಸಮಾಜ ವತಿಯಿಂದ ನಗರದ ಹಾತಲಗೇರಿ ನಾಕಾದ ಹತ್ತಿರವಿರುವ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಅನ್ನಸಂತರ್ಪಣೆ ಶುಕ್ರವಾರ ಜರುಗಿತು. ಉಡಿ ತುಂಬುವ ಕಾರ್ಯಕ್ರಮ ನಿಮಿತ್ತ ಬೆಳಿಗ್ಗೆ 6ರಿಂದ 9ರವರೆಗೆ ಶ್ರೀ ಮಹಾಲಕ್ಷ್ಮೀ ದೇವಿಯ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಅಷ್ಟೋತ್ತರ ಶತನಾಮಾವಳಿ ಪೂಜೆ ಹಾಗೂ ಶ್ರೀ ಮಹಾಲಕ್ಷ್ಮೀ ಅಲಂಕಾರ ಪೂಜೆ ಮಾಡಲಾಯಿತು. ನಂತರ ಮಧ್ಯಾಹ್ನ ಅನ್ನಸಂತರ್ಪಣೆ ಜರುಗಿತು. ಗದಗ ಬೆಟಗೇರಿ ಅವಳಿ ನಗರದ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಗದಗ ಬೆಟಗೇರಿ ಗೌಳಿ ಸಮಾಜದ ವತಿಯಿಂದ ಪ್ರತಿ ವರ್ಷ ಶ್ರೀ ಮಹಾಲಕ್ಷ್ಮೀ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಆಷಾಢ ಮಾಸದ 4ನೇ ಶುಕ್ರವಾರ ಅಥವಾ 5ನೇ ಶುಕ್ರವಾರ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಇದು ನಮ್ಮ ಹಿರಿಯರು ಸುಮಾರು 60 ವರ್ಷದ ಹಿಂದಿನಿಂದನೂ ಮಾಡ್ಕೊಂತ ಬಂದಿದ್ದಾರೆ. ನಮ್ಮ ಗುರು ಹಿರಿಯರು, ಮುಖಂಡರು ಬಹಳ ಹಿಂದಿನಿಂದ ಅದ್ಧೂರಿಯಾಗಿ ಮಾಡ್ಕೊಂತ ಬಂದಿದ್ದಾರೆ. ಅದೇ ರೀತಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಗದಗ ಬೆಟಗೇರಿ ಸಾರ್ವಜನಿಕರಲ್ಲಿ ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ಅವರಲ್ಲಿ ವಿನಂತಿ. ಹಾಗೂ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ, ಆಮೇಲೆ ಯಶಸ್ವಿಯಾಗಿ ಜರುಗ್ತಾ ಇದೆ. ಪ್ರತಿ ವರ್ಷನೂ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಗೌಳಿ ಸಮಾಜದ ಹಿಂದಿನ ಮುಖಂಡರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಪ್ರತಿ ಸಲನೂ ವರ್ಷ ವರ್ಷ ಪ್ರತಿ ಸಲನೂ ಇದು ಏನಾಗ್ತಾ ಇದೆ ಅಂದ್ರೆ ಏರ್ಕೊಂತ ಹೋಗ್ತಾ ಇದೆ, ಏರ್ಕೊಂತ ಹೋಗ್ತಾ ಇದೆ. ಇದಕ್ಕೆ ಕಾರಣ, ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ಹಿಂದಿನ 60 ವರ್ಷದ ಹಿಂದಿನಿಂದನೂ ಮಾಡ್ಕೊಂತ ಬಂದಿದ್ದಾರೆ ನಮ್ಮ ಗೌಳಿ ಸಮಾಜದ ಗುರು ಹಿರಿಯರು.
ಏನು ಎಲ್ಲ ಮುತ್ತೈದೆಯರು ಉಡಿ ತುಂಬ ಕಾರ್ಯಕ್ರಮ, ಎಲ್ಲ ಮುತ್ತೈದೆಯರನ್ನು ಉಡಿ ತುಂಬ
ಉಡಿ ತುಂಬೋ ಕಾರ್ಯಕ್ರಮ ಎಲ್ಲರೂ ಉಡಿ, ನಮ್ಮ ಗೌಳಿ ಸಮಾಜದ ಎಲ್ಲಾ ಕಾರ್ಯಕ್ರಮ, ಮಹಿಳೆಯರು ಒಂದು ಉಡಿ ತುಂಬೋ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ.
ವತಿಯಿಂದ.